ಏಪ್ರಿಲ್ 14ರಂದು ಸಾಯಂಕಾಲ 5:30ಕ್ಕೆ ಹಮ್ಮಿಕೊಂಡಿವ್ರಿ. ಹುಬ್ಬಳ್ಳಿ ಮಹಾನಗರದ 5 ನಗರಗಳಲ್ಲಿ ಮಯೂರ ನೃತ್ಯ ಅಕಾಡೆಮಿಯ ತರಗತಿಗಳು ನಡೆಯುತ್ತಿದ್ದು, ಮಾತ್ರವಲ್ಲದೆ ಲಕ್ಷ್ಮೇಶ್ವರ, ಸಂಶಿ ಹಾಗೂ ಲಿಂಗಸೂರಿನಲ್ಲಿಯೂ ಸಹ ಈ ನಮ್ಮ ಭರತನಾಟ್ಯ ಶಾಖೆಗಳು ಹೊಂದಿದ್ದು, ಅಲ್ಲಿ ನಾವು ಈ ಆಧ್ಯಾತ್ಮಿಕ ಕಲೆಯನ್ನು ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ. 5 ಮಕ್ಕಳು ಭರತನಾಟ್ಯ ಗೆಜ್ಜೆ ಪೂಜೆ ಕಾರ್ಯಕ್ರಮವನ್ನು ಅವತ್ತು ತಮ್ಮ ಮುಂದೆ ನೀಡಲಿದ್ದು, ಆ ಕಾರ್ಯಕ್ರಮದಲ್ಲಿ ಶ್ರೀ ಗಿರೀಶ್ ಸಣ್ಮನೆ, ಶ್ರೀಮತಿ ಸರಸ್ವತಿ ಸಣ್ಮನೆ ಅವರ ಸುಪುತ್ರಿಯಾದ ಆರಾಧ್ಯ ಸಣ್ಮನೆ ತನ್ನ 6ನೇ ವಯಸ್ಸಿನಲ್ಲಿಯೇ ಈ ಸುಂದರ ನಾಟ್ಯ ಕಲೆಯಲ್ಲೇ ತನ್ನನ್ನು ತೊಡಗಿಸಿಕೊಂಡು ಚಿನ್ಮಯ ವಿದ್ಯಾಲಯದಲ್ಲಿ 2ನೇ ತರಗತಿಯನ್ನು ಪೂರೈಸಿ ಈಗ ಭರತನಾಟ್ಯ ಗೆಜ್ಜೆ ಪೂಜೆ ಕಾರ್ಯಕ್ರಮಕ್ಕೆ, ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸಿದ್ಧಳಾಗಳ ಮತ್ತು ಅವಳು ನನ್ನ ಹೆಮ್ಮೆಯ ವಿದ್ಯಾರ್ಥಿನಿ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನ್ನಿಸ್ತದೆ. ಶ್ರೀ ಶ್ರೀಧರ್ ಕಲಬುರ್ಗಿ, ಶ್ರೀಮತಿ ಸುನೀತಾ ಎಸ್ ಕಲಬುರ್ಗಿ ಅವರ ಪ್ರೀತಿಯ ಪುತ್ರಿ ಸಂಸ್ಕೃತಿ ಕಲಬುರ್ಗಿ KLE school ಹುಬ್ಬಳ್ಳಿಯಲ್ಲಿ ತನ್ನ ಎರಡನೇ ತರಗತಿಯನ್ನು ಪೂರ್ಣಗೊಳಿಸಿದ್ದು, ತನ್ನ 5ನೇ ವಯಸ್ಸಿನಲ್ಲಿಯೇ ಈ ಆಧ್ಯಾತ್ಮಿಕ ಕಲೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಆಟ ಪಾಠಗಳಲ್ಲಿಯೂ ಸದಾ ಮುಂಚೂಣಿಯಲ್ಲಿರುವ ಈ ಪುಟ್ಟ ಮಗು ನನ್ನ ಭರವಸೆಯ ವಿದ್ಯಾರ್ಥಿನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಲಕ್ಷ್ಮಪ್ಪ ಕುಂಬಾರ್ ಹಾಗೂ ಶ್ರೀಮತಿ ಕವಿತಾ ಕುಂಬಾರ್ ಅವರ ಸುಪುತ್ರಿಯಾದ ಪೃಥ್ವಿ ಕುಂಬಾರ್ ಗುರುಕುಮಾರ್ ಮೆಮೋರಿಯಲ್ ಸ್ಕೂಲಿನಲ್ಲಿ ತನ್ನ 2ನೇ ತರಗತಿಯನ್ನು ಪೂರೈಸಿ ಈಗ ಈ ಕಾರ್ಯಕ್ರಮಕ್ಕೆ ಸಿದ್ಧಳಾಗಿ ತನ್ನ ಸುಂದರ ಅಭಿನಯದಿಂದ ಎಲ್ಲರ ಮನಸೆಳೆದಿರುವ ಈ ಮಗು ಈ ಏಪ್ರಿಲ್ 14ನೇ ದಿನ ನಡೆಯಲಿರುವ ಗೆಜ್ಜೆ ಪೂಜೆಗೆ ಅಣಿಯಾಗಿದ್ದಾಳೆ. ಶ್ರೀ ಗಿರೀಶ್ ಚವರ್ಗಿ ಹಾಗೂ ಶ್ರೀಮತಿ ಶ್ವೇತಾ ಚವರ್ಗಿ ಅವರ ಮುದ್ದು ಮಗಳಾದ ಸಮೀಕ್ಷಾ ಚವರ್ಗಿ KLE ಸ್ಕೂಲಿನಲ್ಲಿ ತನ್ನ 3ನೇ ತರಗತಿಯನ್ನು ಪೂರೈಸಾಳ್ರಿ. ತನ್ನ 5ನೇ ವಯಸ್ಸಿನಲ್ಲಿಯೇ ಈ ಆಧ್ಯಾತ್ಮಿಕ ಕಲೆಯಲ್ಲಿ ತೊಡಗಿಸಿಕೊಂಡಿರುವ ಈ ಪುಟ್ಟ ಪೋರಿ ತನ್ನ ಸುಂದರವಾದ ಚುರುಕುತನದ ನೃತ್ಯದಿಂದ ಎಲ್ಲರ ಮನದಲ್ಲಿ ನೆಲೆಯೂರುವ ಪುಟ್ಟ ಕಲಾವಿದೆ. ಶ್ರೀ ಸಂತೋಷ್ ಮೇಟಿ ಹಾಗೂ ಗೀತಾ ಮೇಟಿ ಅವರ ಆಶೆಯ ಕೂಸು ಈ ನನ್ನ ಪುಟ್ಟ ಪೋರಿ ನಿಹಾರಿಕಾ ಮೇಟಿ. ಇವಳು ಸಹ KLE English medium ಶಾಲೆಯಲ್ಲಿ 2ನೇ ತರಗತಿಯನ್ನು ಪೂರೈಸಾಳ್ರಿ. ತನ್ನ 4ನೇ ವಯಸ್ಸಿನಲ್ಲಿ ಭರತನಾಟ್ಯದಲ್ಲಿ ತನ್ನ ಪುಟ್ಟ ಹೆಜ್ಜೆಗಳನ್ನು ಇಟ್ಟ ಪ್ರಾರಂಭ ಮಾಡಿದ ಈ ಮಗು ಮಯೂರ ನೃತ್ಯ ಅಕಾಡೆಮಿಯ ಭರವಸೆಯ ಒಂದು ಕೂಸು.
ಆಧ್ಯಾತ್ಮಿಕ ಸಿರಿವಂತಿಕೆಯನ್ನು ಹೊಂದಿರುವ ಮಕ್ಕಳಿಗೆ ಶಿಸ್ತುಬದ್ಧವಾದ ಜೀವನ ಶೈಲಿಯನ್ನು ರೂಪಿಸುವ ಈ ಭರತನಾಟ್ಯ ಗೆಜ್ಜೆ ಪೂಜೆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಪೂಜ್ಯ ಮಾತಾಜಿ ತೇಜೋಮಯಿ ಶ್ರೀ ಮಾತಾ ಆಶ್ರಮದವರು ಹಾಗೂ ಕಲಾಯೋಗಿ ಗುರು ಪುಲಕೇಶಿ ಕಸ್ತೂರಿ, ಶಾಂತಲಾ ಆರ್ಟ್ಸ್ ಅಕಾಡೆಮಿ ಬೆಂಗಳೂರು ಹಾಗೂ ಶ್ರೀ ಗೋವಿಂದ್ ಜೋಶಿ, ಕ್ಷಮತಾ ಸೇವಾ ಸಂಸ್ಥೆ ಹುಬ್ಬಳ್ಳಿ ಇವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರಲಿದ್ದಾರೆ. ಈ